ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಈಗ ನಾವು ಮನೆ ಕಟ್ಟಿದಾಗ ಸಾಮಾನ್ಯವಾಗಿ ಬಿಸಿನೀರು ಸ್ನಾನಕ್ಕೋಸ್ಕರ ಸೋಲಾರ್ ಹಾಕಿಸ್ಕೊಂಡೇ ಹಾಕಿಸ್ಕೋತೀವಿ. ನಾವು ಸೋಲಾರ್ ಹಾಕಿಸ್ಕೊಂಡಾಗ ನಮಗೆ ಕೆಲವೊಂದು ಸತಿ ಒಂದೊಂದು ಸಮಸ್ಯೆಗಳು ಬರ್ತದೆ. ಏನಪ್ಪ ಅಂತಂದರೆ, ನಾವು ಉಪಯೋಗಿಸುವ ನೀರು ಇದ್ದಕ್ಕಿದ್ದಾಗೆ ಕಲರ್ ಚೇಂಜ್ ಆಗುತ್ತೆ ಅಥವಾ ಸ್ವಲ್ಪ ಸ್ಮೆಲ್ ಬರೋದಕ್ಕೆಲ್ಲ ಶುರು ಆಗ್ತದೆ. ಯಾಕಂದರೆ ಇದು ನಮಗಾಗಿರುವಂತಹ ಅನುಭವ. ಸೋಲಾರ್ ಯಾರು ಹಾಕಿಸ್ಕೊಂಡಿದ್ದೀರಾ, ಈ ವಿಡಿಯೋನ ಖಂಡಿತ ತಪ್ಪದೆ ಕೊನೆವರೆಗೂ ನೋಡಿ, ನಿಮಗೆ ತುಂಬ ಇದು ಯೂಸ್ಫುಲ್ ಆಗುತ್ತೆ.
ಸೋಲಾರ್ ಅಂದರೆ ನಾವು ತಿಳ್ಕೊಂಡಿರೋದು ತುಂಬ ಸೇಫ್, ಇದು ಎಲ್ಲೂ ಇದು ಏನು ಒಂದು ಇರುವೆ ಸಹ ಹೋಗಲಿಕ್ಕೆ ಆಗೋದಿಲ್ಲ ಅದರ ಒಳಗಡೆ. ಮತ್ತು ನಮಗೆ ಯಾವಾಗಲೂ ಬಿಸಿನೀರು ಸದಾ ಸಿಗ್ತದೆ, ಇದು ತುಂಬ ಕ್ಲೀನಾಗಿರ್ತದೆ, ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡು ನಾವು ನೆನೆಸ್ಕೊಂಡಿರ್ತೀವಿ. ಆದರೆ ಈ ಸೋಲಾರ್ ನೀರನ್ನು ಬಕೆಟಿಗೆ ಬಿಟ್ಟರೆ ಎಂಥ ಕೆಟ್ಟ ವಾಸನೆ ಅಂತಂದರೆ, ಜೊತೆಗೆ ಕ ನೀರಿನ ಕಲರು ಚೇಂಜ್ ಆಗಿದೆ, ಮತ್ತು ತುಂಬ ಒಂಥರ ಕೂದಲು ಕೂದಲು ಇದ್ದಂಗೆಲ್ಲ ಇದೆ. ಮತ್ತು ಇದು ಹೇಗೆ ಬಂತಪ್ಪ ಅಂತ ಅಂದ್ಕೊಂಡು ನಮಗೂ ತಲೆ ಕೆಟ್ಟೋಯ್ತು. ಟ್ಯಾಂಕ್ನೆಲ್ಲ ನೀರಿನ ಟ್ಯಾಂಕ್ನು ಸಹ ಚೆಕ್ ಮಾಡಿ ಆಯಿತು, ಎಂಥದ್ದು ಇಲ್ಲ. ಕೊನೆಗೆ ನಾವು ಸೋಲಾರ್ ಸರ್ವಿಸ್ ಅವರನ್ನೇ ಕರೆಸಿದ್ವಿ. ನಮಗೆ ಅವರು ಬಂದು ಎಂತ ಹೇಳಿದರು, ಏನೆಲ್ಲ ಮಾಡಿದರು. ಮತ್ತು ಇದು ಸೋಲಾರ್ ಇರುವವರು ಇದನ್ನು ತಿಳ್ಕೊಂಡೇ ಇರಬೇಕು, ಇಲ್ಲ ಅಂತಂದರೆ ನಾವು ಪ್ರತಿ ಸರ್ತಿ ಸರ್ವಿಸ್ ಮಾಡಿಸ್ಬೇಕಾಗತ್ತೆ ಈ ಥರ ಸಮಸ್ಯೆ ಎಲ್ಲ ಆದಾಗ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನಿಮಗೆ ಸೋಲಾರ್ ಹಾಕ್ಸಿದ್ದೀರಂತಂದರೆ ನಿಮಗೆ ಖಂಡಿತ ಈ ವಿಡಿಯೋಯಿಂದ ಹೆಲ್ಪ್ ಆಗೇ ಆಗುತ್ತದೆ. ಸೋಲಾರ್ ಸರ್ವಿಸ್ನವರು ಬಂದರು, ಎಲ್ಲ ಪೈಪುಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದರು, ಚೆಕ್ ಮಾಡಿದರು. ಮತ್ತು ಆ ಪೈ ನಮಗೆ ಬೋರ್ ನೀರಾದರೆ ಅಂತ ಗೊತ್ತಾ, ಈ ಬೋರ್ ನೀರಲ್ಲಿ ಬೇಗ ಸ್ಕೇಲ್ ಫಾರ್ಮ್ ಆಗುತ್ತೆ, ಆವಾಗಲೂ ವಾಸನೆ ಬರೋದಿಲ್ಲ, ಸ್ವಲ್ಪ ಪುಡಿ ಪುಡಿ ನೀರೆಲ್ಲ ಬರ್ತದೆ ನಾವು ಬಿಸಿನೀರು ಬಿಟ್ಟಾಗ. ಎಲ್ಲ ಥರದ್ದು ಚೆಕ್ ಮಾಡಿದರು. ಆದರೆ ನಮಗೆ ನಾವು ನೆನೆಸಿದ್ದೆ ಅಂತ ಗೊತ್ತಾ, ಆ ನೀರನ್ನು ನೋಡಿ ಎಲ್ಲೋ ಇಲಿ ಅಥವಾ ಹೆಗ್ಗಣದಾಗಿರ್ಬೋದು ಅಂತ ಅಂದ್ಕೊಂಡು ಅವರಿಗೆ ಎಲ್ಲಿ ಹುಡುಕಿದ್ರು ಅದು ಸಿಗಲಿಲ್ಲ. ಅಂದರೆ ಎಲ್ಲ ಟ್ಯಾಂಕು ಪೈಪು ಎಲ್ಲ ಚೆಕ್ ಮಾಡಿದರು. ಕೊನೆಗೆ ಅವ್ರ ಹತ್ರನೇ ನಾವು ಕೇಳಿದ್ದೀವಿ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಅಂದ್ಕೊಂಡು. ಆವಾಗ ಅವರು ಎಂತ ಅಂದಿದ್ದು ಅಂತಂದರೆ, ಸೋಲಾರ್ ಫಿಕ್ಸ್ ಮಾಡಿದಾಗ ಈ ಟ್ಯಾಂಕ್ ಪಕ್ಕದಲ್ಲಿ ಒಂದು ಈ ಥರ ಉದ್ದಕ್ಕೆ ಒಂದು ಪೈಪು ಕೊಡ್ತಾರೆ. ಅದು ನಾವು ನೀರಿನ ಟ್ಯಾಂಕ್ ಲೆವೆಲಿಗೆ ಆ ಪೈಪನ್ನು ಫಿಕ್ಸ್ ಮಾಡ್ತಾರೆ. ಮೇಲ್ಗಡೆ ಈ ಥರ ತುದಿಯಲ್ಲಿ ಟಿ ಶೇಪ್ ಆದರೂ ಕೊಟ್ಟಿರ್ತಾರೆ, ಇಲ್ಲಾಂದರೆ ಸೀದಾ ಒಂದು ಪೈಪು ಇರ್ತದೆ. ಈ ಪೈಪಿಂದನೇ ನಮಗೆ ಸಮಸ್ಯೆ ಆಗೋದು. ಈ ಪೈಪನ್ನು ಕವರ್ ಮಾಡಿ ಇಡೋಕ್ಕೂ ಆಗೋದಿಲ್ಲ, ಕವರ್ ಮಾಡಿದರೆ ಸೋಲಾರಿಗೆ ಪ್ರಾಬ್ಲಮ್ ಆಗುತ್ತೆ. ಈ ಕಾಗೆ ಮತ್ತು ಹದ್ದುಗಳಿದೆಯಲ್ಲ, ಅದರ ಆಹಾರವನ್ನು ಕಾಲಲ್ಲಿ ಅಥವಾ ಬಾಯಲ್ಲಿ ಕಚ್ಕೊಂಡು ಬಂದು ಆ ಪೈಪು ಮೇಲೆ ಕೂತ್ಕೊಳ್ತವೆ. ಆ ಪೈಪಲ್ಲಿ ಕೂತು ತನಗೆ ಎಷ್ಟು ಬೇಕೋ ಅಷ್ಟು ಆಹಾರವನ್ನು ಕಾಲಲ್ಲಿ ಕಚ್ಚಿಕೊಂಡು ತಿನ್ನುವ ಟೈಮಲ್ಲಾದರೂ ಪೈಪ್ ಒಳಗಡೆ ಅದು ತಿನ್ನುವಂಥ ಆಹಾರ ಮಾಂಸದ ತುಣುಕಾಗಿರ್ಬೋದು ಅಥವಾ ಬೇರೆ ಏನಾದರೂ ಆಗಿರ್ಬೋದು, ಒಳಗಡೆ ಹೋಗಿ ಬೀಳುವಂಥ ಚಾನ್ಸಸ್ ಇರ್ತದೆ. ಮತ್ತು ಕೆಲವೊಂದು ಸತಿ ಹದ್ದುಗಳೆಲ್ಲ ತಿಂದು ಉಳಿದಿರುವಂಥದ್ದು ಆಹಾರವನ್ನು ಆ ಪೈಪುದು ಒಳಗಡೆ ಇಟ್ಬಿಡ್ತಾವಂತೆ, ಅಂದರೆ ತುರುಕಿ ಇಡ್ತವೆ ಅಂತ ಅವ್ರು ಅಂದಿರೋದು. ಮೋಸ್ಟ್ಲಿ ಹಾಗೂ ಆಗಿರ್ಬೋದು. ಇಲ್ಲಾಂದರೆ ಈ ಥರ ಟೀ ಶೇಪ್ಗೆಲ್ಲ ಹೇಗೆ ಅದು ಒಳಗಡೆ ಹೋಗೋಕ್ಕೆ ಚಾನ್ಸೇ ಇಲ್ಲ. ಈ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಇದು ನೀರು ಲೆವೆಲ್ ಮೇಲ್ಗಡೆ ತುದಿ ತನಕ ಇರ್ತದೆ ಪೈಪಲ್ಲಿ. ಆವಾಗ ನೀರು ಒಳಗಡೆ ಮಿಕ್ಸ್ ಆಗಿ ನಾವು ಉಪಯೋಗಿಸುವಂತಹ ಸೋಲಾರ್ ನೀರಲ್ಲಿ ಮಿಕ್ಸ್ ಆಗಿ ಇಷ್ಟೊಂದು ಕಲುಷಿತವಾಗುತ್ತೆ. ಇದನ್ನು ನಾವು ಸರಿಯಾಗಿ ಗಮನ ವಹಿಸಿಲ್ಲ, ಈ ಪೈಪನ್ನು ನಾವು ಕರೆಕ್ಟಾಗಿ ಏನು ನಮಗೆ ಬೇಕಾದ ಸೇಫ್ಟಿಯಲ್ಲಿ ನಾವು ಮಾಡಲಿಲ್ಲ ಅಂತಂದರೆ ನಾವು ಪ್ರತಿ ತಿಂಗಳು ನಾವು ಸರ್ವಿಸ್ ಅವ್ರನ್ನ ಕರೆಸ್ಬೇಕಾಗತ್ತೆ ಮತ್ತು ಸಾವಿರಗಟ್ಟಲೆ ಖರ್ಚು ಮಾಡಬೇಕಾಗತ್ತೆ. ಈ ಸಮಸ್ಯೆಗೆ ಅವರು ಒಂದು ಪರಿಹಾರನೂ ಕೊಟ್ಟರು. ನಾವು ಅದೇ ಥರ ಪೈಪನ್ನು ಅಳವಡಿಸಿದ್ವಿ. ಮತ್ತು ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಸೋಲಾರೆಲ್ಲ ಹಾಕಿಸ್ಕೋತೇವೆ. ಹಾಕಿಸ್ಕೊಂಡ ಮೇಲೆ ನಾವು ಅದನ್ನು ಸರ್ವೀಸು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಎಂತ ಗೊತ್ತಾ, ಈ ಬೋರ್ ನೀರಲ್ಲೆಲ್ಲ ಬೇಗ ಒಂಥರ ಅದರದ್ದು ಪೌಡ್ರು ಥರ ಸ್ಕೇಲ್ ಕಟ್ಕೊಳ್ಳುತ್ತೆ. ಅದನ್ನು ಕ್ಲೀನ್ ಮಾಡಿಲ್ಲ ಅಂದರೆ ಸೋಲಾರನ್ನು ಹಾಳಾಗುತ್ತೆ. ಈ ಸೋಲಾರ್ದು ಟ್ಯೂಬಲ್ಲಿ ಯಾವಾಗಲೂ ನೀರಿರಬೇಕಂತೆ. ನೀರಿಲ್ಲ ಅಂತಂದರೆ ಅದು ಸೂರ್ಯನ ಶಾಖವನ್ನು ಬೇಗ ಎಳ್ಕೊಳ್ಳುತ್ತೆ, ಮತ್ತು ನೀರಿಲ್ಲ ಅಂದರೆ ಬೇಗ ಅದು ಒಡೆದು ಹೋಗುತ್ತೆ ಅಂತೆ. ಹಾಗಾಗಿ ಇದನ್ನೆಲ್ಲ ಅವರು ತೆಗೆದು ಎಲ್ಲ ಕೆಮಿಕಲ್ ಎಲ್ಲ ಹಾಕಿ ಒಳಗಡೆ ಇರುವಂಥ ಎಲ್ಲ ಅಂದರೆ ಆ ಪೌಡ್ರನ್ನೆಲ್ಲ ಸ್ಕೇಲ್ ಎಲ್ಲ ಇರ್ತದಲ್ವ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ನಂತರದಲ್ಲಿ ಅದನ್ನೆಲ್ಲ ನೆರಳಲ್ಲಿಟ್ಟರು. ಇಲ್ಲಾಂದರೆ ಬಿಸಿಲಿಗಿಟ್ಟರೆ ಅದು ಒಡೆದು ಹೋಗುತ್ತೆ ಅಂತೆ ನೀರು ಇಲ್ಲದಿದ್ದರೆ. ಒಟ್ಟಿನಲ್ಲಿ ಎಲ್ಲ ಟ್ಯಾಂಕ್ ಆಗಿರ್ಬೋದು, ಸೋಲಾರ್ದು ಟ್ಯೂಬ್ ಆಗಿರ್ಬೋದು, ಎಲ್ಲವನ್ನು ಕ್ಲೀನ್ ಮಾಡಿದರು. ನಮಗೆ ಸರ್ವಿಸ್ ಮಾಡೋರು ಅಷ್ಟೇ ಚೆನ್ನಾಗಿ ಗೊತ್ತಿರೋರನ್ನು ಕರೆಸಿ ನಾವು ಸರ್ವಿಸ್ ಮಾಡಿದರೆ ಒಳ್ಳೆಯದು. ಅದು ಅಲ್ಲದೇ ನಾವು ನೀರಿನ ಟ್ಯಾಂಕ್ ಇರ್ತದೆ ನೋಡಿ, ಅದನ್ನು ಸಹ ಎಲ್ಲ ಚೆಕ್ ಮಾಡಿದ್ವಿ. ಯಾವಾಗಲೂ ಅಷ್ಟೇ ಅದರ ಮುಚ್ಚಳ ಯಾವಾಗಲೂ ಕವರ್ ಆಗಿರಬೇಕು. ಒಂದು ಸಣ್ಣ ತೂತು ಇದ್ರೂ ಈ ಇಂಥ ಸಂದರ್ಭದಲ್ಲಿ ಅಂದರೆ ಕಾಗೆ ಹದ್ದುಗಳೆಲ್ಲ ಏನಾದರೂ ಕಚ್ಕೊಂಡು ಬಂದರೆ ಅದರ ಒಳಗಡೆ ಬೀಳುವಂತಹ ಚಾನ್ಸಸ್ ಇರ್ತದೆ. ಎಲ್ಲವನ್ನು ನಾವು ಚೆಕ್ ಮಾಡಿದ ನಂತರ ನಮಗೆ ಓ ಈ ಥರನೂ ಆಗುತ್ತೆ ಅನ್ನೋದೊಂದು ಗೊತ್ತಾಯಿತು. ಹಾಗಾಗಿ ಸೋಲಾರ್ ಇರುವವರು ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ನಾವು ಶುದ್ಧವಾಗಿದೆ ನೀರು, ಬಿಸಿನೀರಿದೆ, ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಇದ್ದರೆ ಈ ಥರ ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ನಾವು ಏನು ಸ ಏನಾದರೂ ಅಂದರೆ ಸತ್ತ ಪ್ರಾಣಿದ ಏನು ಅದೊಂದೆಲ್ಲ ಅಸಹ್ಯನೇ ಅಲ್ವಾ. ಎಲ್ಲ ಟ್ಯೂಬ್ಗಳಿಗೂ ಕೆಮಿಕಲೆಲ್ಲ ಹಾಕಿ ಚಂದ ಮಾಡಿ ಎರಡು ಮೂರು ಸಲ ಅದನ್ನು ಶುದ್ಧವಾದ ನೀರಿಂದ ಎಲ್ಲ ವಾಶ್ ಮಾಡ್ತಾರೆ. ಹಾಗಾಗಿ ಅದರ ಒಳಗಡೆ ಏನೇ ಕಟ್ಕೊಂಡಿದ್ರು ಅದೆಲ್ಲ ಈಚೆ ಬರ್ತದೆ. ನಾವು ಸೋಲಾರ್ನು ಅಷ್ಟೇ ಕರೆಕ್ಟಾದ ಸಮಯದಲ್ಲಿ ಸರ್ವಿಸ್ ಮಾಡಲಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ಎಷ್ಟೊಂದು ಪೌಡ್ರ್ ಇದೆ ನೋಡಿ. ಮತ್ತು ಎಲ್ಲವನ್ನು ಅವರು ಸ್ವಚ್ಛಗೊಳಿಸಿದ ನಂತರ ಸೋಲಾರ್ನೆಲ್ಲ ಫಿಕ್ಸ್ ಮಾಡಿ ನಂತರ ಅವರೊಂದು ನಮ್ಮ ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದು ಅಂತಂದರೆ, ಅಲ್ಲಿ ಕೊಟ್ಟಿರ್ತಾರಲ್ಲ ಪೈಪು, ಟೀ ಶೇಪು ಮತ್ತು ಸೀದಾ ಪೈಪೆಲ್ಲ ಅಂತಂದ್ನಲ್ಲ, ಆ ಪೈಪು ತುದಿಗೆ ಅವರು ಆ ಚೇಂಜ್ ಮಾಡಿದರು. ಅಲ್ಲಿ ಆ ಟೀ ಶೇಪ್ ಇರೋದನ್ನು ಇನ್ನೂ ಒಂದು ಬೆಂಡು ಕೊಟ್ಟು ಕೆಳಮುಖವಾಗುವಾಗೆ ಎರಡು ಸೈಡಿಂದನೂ ಒಂದು ಪೈಪು ಕೊಟ್ಟರು. ಇದರಿಂದ ಏನಾಗುತ್ತೆ ಗೊತ್ತಾ, ಇನ್ ಕೇಸ್ ಯಾವುದಾದ್ರೂ ಹದ್ದು ಕಾಗೆಗಳು ಅದನ್ನು ಕಚ್ ಏನಾದರೂ ಕಚ್ಕೊಂಡು ಬಂದ್ರೂ ಅದರ ಮೇಲ್ಗಡೆ ಕೂತ್ಕೋತವೆ, ಆದರೆ ಅದರ ಬಾಯಲ್ಲಿರೋದು ಅಥವಾ ಅದರ ಕಾಲಲ್ಲಿರುವಂತಹ ಯಾವುದೇ ವಸ್ತು ಈ ಪೈಪು ಒಳಗಡೆ ಹೋಗಲಿಕ್ಕೆ ಅವಕಾಶ ಇರೋದಿಲ್ಲ ಅಂತ ಅವರೇ ನಮಗೆ ಸಲಹೆ ಕೊಟ್ಟರು. ನಾವು ಅಷ್ಟೇ ಸೋಲಾರ್ ಯಾರಾದರೂ ಇದೆ ಅಂತಂದರೆ ಇದಕ್ಕೇನು ಜಾಸ್ತಿ ಖರ್ಚು ಆಗೋದಿಲ್ಲ ಈ ಥರ ಪೈಪು ಅಳವಡಿಸೋದಕ್ಕೆ. ಆ ಟಿ ಶೇಪ್ಗೆ ಬದಲಾಗಿ ಅದಕ್ಕೆ ಒಂದು ಇನ್ನು ಬೆಂಡ ಆಗುವ ಹಾಗೆ ಕೆಲ ಎರಡು ಸೈಡಿಂದನೂ ಪೈಪು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇಲ್ಲಾಂದರೆ ಏನು ಗೊತ್ತಾ, ಯಾವ ಟೈಮಲ್ಲಿ ಆಗಲಿ ಹೇಗೆ ಅಂತ ಗೊತ್ತಿರೋದಿಲ್ಲ. ಒಳಗಡೆ ಹೋಯಿತು ಅಂತಂದರೆ ನೋಡಿ ಫುಲ್ಲು ಬಿಚ್ಚಬೇಕಾಗತ್ತೆ ನಮಗೆ. ಎಲ್ಲಿ ಸಂಪಲ್ಲಿ ಇದೆಯಾ ಪ್ರಾಬ್ಲಮ್ಮು, ಅಥವಾ ಮೇಲ್ಗಡೆ ನೀರಿನ ಟ್ಯಾಂಕಲ್ಲಿ ಇದೆಯಾ, ಅಥವಾ ಸೋಲಾರಲ್ಲಿ ಇದೆಯಾ ಅಂತ ಗೊತ್ತಾಗೋದಿಲ್ಲ. ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಹಾಗಾಗಿ ನಂದು ನನಗೆ ಆದ ಅನುಭವವನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಒಂದು ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡಿ ಈ ಥರ ಒಂದು ಹಾಕಿಸ್ಕೊಂಡ್ರೆ ತುಂಬ ಪರದಾಡೋದು ತಪ್ಪುತ್ತೆ. ಈ ಥರ ಸಮಸ್ಯೆ ಆದಾಗ, ಈಗ ಒಂದು ಸತ್ತಿರೋ ಪ್ರಾಣಿ ಅಥವಾ ಏನಾದರೂ ಸ್ಮೆಲ್ಲು ಅಂತಂದರೆ ನಾವು ಅದು ನೀರನ್ನು ಉಪಯೋಗಿಸೋದಕ್ಕೆ ಅಸಹ್ಯ ಅನಿಸ್ತದಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈ ಥರ ಮಾಡಿಕೊಟ್ಟಿದ್ದಾರೆ. ಮತ್ತು ಸೋಲಾರ್ನಷ್ಟೇ ಅಂತ ಎರಡು ವರ್ಷಕ್ಕೊಂದ್ಸಲ ಸರ್ವಿಸ್ ಮಾಡಬೇಕಾಗುತ್ತೆ ಅಂತ ಅವರೇ ಅಂದರು. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ thank you.